ಈ ಧರ್ಮ ಉಳಿಸಲೇಬೇಕು, ಎಷ್ಟು ದಾಳಿಗಳಾದ್ರೂ ಪರವಾಗಿಲ್ಲ. ಬಹಳ ಹಿಂದಿನ ಇತಿಹಾಸ ಬೇಡ, ಇದೇ ಒಂದಿಷ್ಟು ಶತಮಾನಗಳ ಹಿಂದೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಿತ್ತು. ಕಲ್ಯಾಣಕ್ಕೆ ಬೆಂಕಿ ಬೀಳೋಕು ಮುಂಚೆ ಅಲ್ಲಮ ಪ್ರಭುಗಳು ಕಲ್ಯಾಣದಲ್ಲಿ ನಿಂತು ಭವಿಷ್ಯವಾಣಿ ನುಡಿದಿದ್ರು. ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿತಾರೆ, ಕೆಟ್ಟು ಹಾಳಾಗುವುದು ಕಲ್ಯಾಣ, ತೋರ್ಪಡಿಕೆ ದೊಂಬರಾಟ ಅತಿಯಾಗುವುದು. ಹೇಳುವವರು ನಿಜವಾದ ಗುರುವಾಗಲೆಂದು ಹೇಳರು, ಕೇಳುವವರು ಗುರುವಾಗಲೆಂದು ಕೇಳರು. ಆಚಾರ ವಿಚಾರ ಪ್ರಚಾರ ಇವೆಲ್ಲವೂ ನಿಜವಾಗದೆ ಬರೀ ನಟನೆಯಾಗಿ, ಸಮೃದ್ಧಿಯಾಗದೆ ವಿಪರೀತವಾಗಿ, ಶಿವಸಂತಾನವಾಗದೆ ಶನಿ ಪೀಳಿಗೆಗೆ ತೊಡೆ ತುಂಬುತ್ತದೆ. ಎದೆ ಹತ್ತಿ ಕೊರಳ ಬಿತ್ತಿ ಶಿವಾಚಾರದ ಪ್ರೇಮ ಮೇರೆ ಮೀರಿ ಬಿಜ್ಜಳನ ಪ್ರಾಣಕ್ಕೆರವಾಗುತ್ತದೆ. ಅನ್ಯತ ಆಚರಿಸುವವರು ಭ್ರಷ್ಟರಾಗುವರು, ವಿಚಾರ ವಿಮರ್ಶೆಗಳು ಗಡಿಪಾರಾಗುವವು, ಅವಿಚಾರ ಕರ್ಮಣತೆಗೆ ಗೋಪುರ ಕಟ್ಟುವರು. ಮೇಲು ಕೆಳೆಂಬುದು ಅತಿ ಹೆಚ್ಚಾಗಿ ಮೇಲಿನವರು ಕೆಳಗಿನವರನ್ನ ತಮ್ಮ ಕಾಲ್ತುಳಿತಕ್ಕೆ ತೊಟ್ಟು ಮಾಡಿಕೊಂಡು, ಅಧಿಕಾರಕ್ಕೆ ಗದ್ದುಗೆ ಮಾಡಿಕೊಂಡು, ಐಶ್ವರ್ಯಕ್ಕೆ ಕಮ್ಮಟ ಮಾಡಿಕೊಂಡು, ಕಾಮಭೋಗಕ್ಕೆ ಅಂತಃಪುರ ಮಾಡಿಕೊಂಡು, ಗುರುಗಳ ಎಂಜಿಲೇ ವೇದ ಬಿಂದುವೆಂದು, ರಾಜನ ತಲೆಯೇ ವಜ್ರವೈಡೂರ್ಯವೆಂದು, ಜನರ ಬುದ್ಧಿ ಬರೀ ಮಣ್ಣೆಂದು, ಸರ್ವನಾಶವಾಗುವುದು ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಭವಿಷ್ಯವಾಣಿ ನುಡಿದು ಕಲ್ಯಾಣ ಬಿಟ್ಟು ಹೊರಟರು. ನಿಮಗಾದ್ರೂ ಶರಣರ ಬಾಂಧವ್ಯ, ನನಗೆ ಯಾವ ಬಾಂಧವ್ಯವೂ ಇಲ್ಲ ಅಂತ ಎಲ್ಲವನ್ನು ತೊರೆದು ಅಲ್ಲಮ ಪ್ರಭುಗಳು ಹೊರಟರು. ಮುಂದೆ ಪ್ರಭುದೇವರ ಉಪದೇಶದಂತೆ ಭವಿಷ್ಯವಾಣಿಯಂತೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿತ್ತು. ಆದ್ರೆ ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದಾಗ ಕಲ್ಯಾಣದಲ್ಲಿದ್ದಂತ ಯಾರೊಬ್ಬ ವಚನಕಾರರು, ಯಾರೊಬ್ಬ ಶರಣರು ಮನೆಯಲ್ಲಿದ್ದಂತ ಚಿನ್ನ ಬೆಳ್ಳಿ ಸಂಪತ್ತನ್ನ ರಕ್ಷಣೆ ಮಾಡ್ಕೊಂಡು ತರೋಣ ಯಾರೂ ಹೋಗ್ಲಿಲ್ಲ. ಇಡೀ ಕಲ್ಯಾಣಕ್ಕೆ ಬೆಂಕಿ ಬಿದ್ದು ಕಲ್ಯಾಣವೇ ಹೊತ್ತಿ ಉರಿತಾ ಇರುವ ಸಂದರ್ಭಕ್ಕೆ ಕಲ್ಯಾಣದಲ್ಲಿದ್ದಂತ ಒಬ್ಬೊಬ್ಬ ಶರಣರು, ಮಡಿವಾಳ ಮಾಚಿದೇವರಿಂದ ಹಿಡಿದು ನೀಲಾಂಬಿಕೆ, ಗಂಗಾಂಬಿಕೆ, ಅಂಬಿಗರ ಚೌಡಯ್ಯ, ಸೂಳೆ, ಸಂಕವ್ವ, ಆಯ್ದಕ್ಕಿ ಲಕ್ಕಮ್ಮನವರೆಗೂ ಒಬ್ಬೊಬ್ಬ ಶರಣರು, ಶರಣಿಯರು, ವಚನಕಾರರು ಕೈಗೆ ಸಿಕ್ಕಂತ ವಚನಗಳ ತಾಳೆಗರಿಗಳನ್ನ ಗಂಟುಗಳು ಕಟ್ಕೊಂಡು ಹೊತ್ಕೊಂಡು ಓಡೋಡಿ ಬಂದ್ರು. ಏನಕ್ಕೆ? ಜಗತ್ತಿನಲ್ಲಿ ಏಳು ಸುಟ್ಟು ನಾಶ ಆದ್ರೂ ಪರವಾಗಿಲ್ಲ, ನಮ್ಮ ಪರಂಪರೆ ಸುಡುವಂತಿಲ್ಲ, ನಮ್ಮ ಸಂಸ್ಕೃತಿ ಸುಟ್ಟು ನಾಶ ಆಗುವಂತಿಲ್ಲ. ನಮ್ಮ ಪೂರ್ವಿಕರಲ್ಲಿ ಈ ಪರಂಪರೆ ಉಳಿಸಲೇಬೇಕು, ಉಳಿಸಿ ಮುಂದಿನ ಪೀಳಿಗೆಗೆ ತಲುಪಿಸಲೇಬೇಕು ಅಂತ ಇದ್ದಂತ ಧರ್ಮದ ಉಳಿವಿನ ಪರವಾಗಿದ್ದಂತ ತುಡಿತ, ಆ ಒಂದು ತುಡಿತದಿಂದ ಇಷ್ಟೆಲ್ಲ ಶ್ರಮಪಟ್ಟು ಧರ್ಮ ರಕ್ಷಣೆ ಮಾಡಿ ಬಂದಿದ್ದಾರೆ. ಈಗ ನಮ್ಮ ಕೈಗೆ ಸೇರಿರುವಂತ ಈ ಧರ್ಮ ನಾವು ಉಳಿಸಿ ಮುಂದಿನ ಪೀಳಿಗೆ ಕೊಡ್ಲಿಲ್ಲ ಅಂದ್ರೆ ಇನ್ಯಾರು ಬಂದು ಮಾಡ್ತಾರೆ ಸ್ವಾಮಿ? ಭಗವಂತನೇ ಯುಗ ಯುಗಕ್ಕೂ ಬಂದು ಧರ್ಮ ರಕ್ಷಣೆಯನ್ನು ಮಾಡಿದ್ದಾರೆ. ಭಗವದ್ಗೀತೆ 4ನೇ ಅಧ್ಯಾಯದ 7ನೇ ಮಂತ್ರ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟಂತ ಕರೆ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯುಗ ಯುಗಕ್ಕೂ ಧರ್ಮ ರಕ್ಷಣೆ ಮಾಡ್ಲಿಕ್ಕೆ ನಾನು ಅವತರಿಸಿ ಬರ್ತೀನಿ. ಇದಕ್ಕೆ ಬಹುದೊಡ್ಡ ಉದಾಹರಣೆ, ಇದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ, ಕಲಿಯುಗದಲ್ಲಿ ಏಕಾಕ್ಷರನಾಗಿ, ಸತ್ಯುಗದಲ್ಲಿ ಏಕಾಕ್ಷರನಾಗಿ, ತ್ರೇತಾಯುಗದಲ್ಲಿ ಏಕವಾಕ್ಯನಾಗಿ, ನಂತರ ದ್ವಾಪರ ಯುಗದಲ್ಲಿ ರೇಣುಕಾಚಾರ್ಯರಾಗಿ, ಕಲಿಯುಗದಲ್ಲಿ ರೇವಣ ಸಿದ್ಧರಾಗಿ ಬಂದು ಅವತರಿಸಿ ಯುಗ ಯುಗಕ್ಕೂ ಧರ್ಮ ರಕ್ಷಣೆ ಮಾಡಿಕೊಂಡು ಬಂದಿದ್ದಾರಲ್ಲ, ಆ ರೇಣುಕಾಚಾರ್ಯರು ತೋರಿಸ್ಕೊಟ್ಟಿದ್ದಾರೆ ಧರ್ಮ ರಕ್ಷಣೆ ನಾನು ಯುಗ ಯುಗಕ್ಕೂ ಅವತರಿಸಿ ಬರ್ತೀನಿ ಅಂತ. ಯುಗ ಯುಗಕ್ಕೂ ಅವತರಿಸಿ ಒಂದಲ್ಲ ಒಂದು ಸ್ವರೂಪದಲ್ಲಿ ಧರ್ಮ ರಕ್ಷಣೆ ಮಾಡಿರುವಂತ ನಮ್ಮ ಹಿರಿಯರು ಇಷ್ಟು ಶ್ರಮಪಟ್ಟು ಧರ್ಮ ರಕ್ಷಣೆ ಮಾಡಿ ಮನುಷ್ಯರು ಬಿಡಿ ಸ್ವಾಮಿ, ಸ್ವತಃ ಭಗವಂತ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ರಣರಂಗದಲ್ಲಿ ನಿಂತಿದ್ದಾರೆ. ಶರಾಶದ ಮೇಲೆ ಭೀಷ್ಮ ಪಿತಾಮಹರು ಮಲಗಿದ್ದಾರೆ. ಇನ್ನೇನ್ ಭೀಷ್ಮ ಪಿತಾಮಹರು ದೇಹತ್ಯಾಗ ಮಾಡಬೇಕು, ಅದನ್ನು ನೋಡಿದಂತ ಶ್ರೀಕೃಷ್ಣ ಪರಮಾತ್ಮನ ಬಾಯಿಂದ ಬಂದಂತ ಮಾತು ಭಾಗವತ ಪುರಾಣದಲ್ಲಿ, ತಸ್ಮಿನ್ ಅಸ್ತಂಗತೆ ಭೀಷ್ಮೆ ಪಾಂಡವಾನ ಅಂಧರಂದರೆ ಅಸ್ತಂಗತರಾಗ್ತಿದ್ದಾರಪ್ಪ ಭೀಷ್ಮ ಪಿತಾಮಹರು. ಅಲ್ಲಿ ಭೀಷ್ಮ ಪಿತಾಮಹರು ಮಾತ್ರ ಸಾಯ್ತಿಲ್ಲ, ಅವರ ಹತ್ರ ಇರುವಂತ ಸಮಸ್ತ ಪರಂಪರೆಯ ಜ್ಞಾನ ಸಾಯ್ತಿದೆ. ಅವರು ಸತ್ರು ಪರವಾಗಿಲ್ಲ, ಅವರ ಹತ್ರ ಇರುವಂತ ಜ್ಞಾನ ಸಾಯುವಂತಿಲ್ಲ. ಆದ್ರಿಂದ ಸಮಸ್ತ ಪಾಂಡವರು ಹೋಗಿ ಭೀಷ್ಮ ಪಿತಾಮಹರ ಪದದಲ್ಲಿ ಕೂತ್ಕೊಂಡು ಅವರ ಹತ್ರ ಇರುವಂತ ಧರ್ಮ ಜ್ಞಾನವನ್ನು ಕೈ ಮುಗಿದು ಪಡೆದುಕೊಂಡು ಬನ್ನಿ ಅಂತ ಕೃಷ್ಣ ಪಾಂಡವರನ್ನ ಕಳಿಸ್ತಾರೆ. ಆಗ ಭೀಷ್ಮ ಪಿತಾಮಹರ ದೇಹತ್ಯಾಗಕ್ಕೂ ಕೆಲವು ಕ್ಷಣಗಳ ಹಿಂದೆ ಬಂದು ಪಾಂಡವರು ಕೂತು ಕೇಳಿದಂತ ಉಪದೇಶ, ಭೀಷ್ಮ ಪಿತಾಮಹರು ಮಾಡಿದಂತ ಉಪದೇಶವನ್ನೇ ಇವತ್ತು ವಿಷ್ಣು ಸಹಸ್ರನಾಮ ಅಂತ ಜಗತ್ತಿನ 100 ಕೋಟಿ ಹಿಂದೂಗಳು ಪ್ರತಿನಿತ್ಯ ಮನೇಲಿ ಪಠಣ ಮಾಡ್ತೀವಲ್ಲ, ಆಗ ಹುಟ್ಟಿದ್ದು ವಿಷ್ಣು ಸಹಸ್ರನಾಮ. ಮತ್ತೊಬ್ಬರು ದೇಹತ್ಯಾಗ ಬಿಡಿ, ಕೃಷ್ಣನೇ ದೇಹತ್ಯಾಗ ಮಾಡಬೇಕು. ಶ್ರೀಕೃಷ್ಣ ಪರಮಾತ್ಮರಿಗೆ 104 ವರ್ಷ, ಇನ್ನು 6 ತಿಂಗಳುಗಳಲ್ಲಿ ಶ್ರೀಕೃಷ್ಣ ಪರಮಾತ್ಮರ ದೇಹತ್ಯಾಗ. ಆ ಸಂದರ್ಭಕ್ಕೆ ಶ್ರೀಕೃಷ್ಣ ಪರಮಾತ್ಮ ಉದ್ಧವನನ್ನ ಕರೆದು ಹೇಳ್ತಾರೆ, ಉದ್ಧವ, ಇನ್ನು 6 ತಿಂಗಳುಗಳಲ್ಲಿ ನನ್ನ ದೇಹತ್ಯಾಗ ಅವತಾರ ಸಮಾಪ್ತಿ ಆಗ್ಲಿಕ್ಕಿದೆ. ನಾನು ನಾಶವಾದ್ರೂ ಪರವಾಗಿಲ್ಲ, ನನ್ನ ಹತ್ರ ಇರುವಂತ ಧರ್ಮಜ್ಞಾನ ನಾಶವಾಗುವಂತಿಲ್ಲ. ಆದ್ರಿಂದ ನನ್ನ ಸಮಸ್ತ ಧರ್ಮಜ್ಞಾನ ನಿನಗೆ ದಾರೆ ಇರ್ತಿ, ನಿನಗೆ ಕೊಟ್ಟಂತ ಆ ಧರ್ಮಜ್ಞಾನವನ್ನು ತಲೆ ಮೇಲೆ ಹೊತ್ತು ಬದ್ರಿ ಆಶ್ರಮಗಳಿಗೆ ಹೋಗು. ಹಿಮಾಲಯದಿಂದ ಗಂಗೆ ಹರಿದು ಬಂದ ಹಾಗೆ ಬದ್ರಿ ಆಶ್ರಮಗಳ ಋಷಿಮುನಿಗಳ ಬಾಯಿಂದ ಜ್ಞಾನಗಂಗೆಯೂ ದೇಶದಾದ್ಯಂತ ಹರಿದು ಬರಲಿ ಅಂತ ಆಗ ಕೃಷ್ಣ ಮಾಡಿದಂತ ಉದ್ಧವನಿಗೆ ಉಪದೇಶವೇ ಉದ್ಧವ ಗೀತೆಯಾಯಿತು. ಅದನ್ನೇ ಇವತ್ತು ನಾವು ಪಾಲಿಸೋದು. ಭಗವಂತನಿಗೂ ಧರ್ಮ ರಕ್ಷಣೆ ಮಾಡಬೇಕು ಅನ್ನೋ ಪರಂಪರೆ, ಅನ್ನೋ ತುಡಿತ, ಅಷ್ಟು ತುಡಿತದಿಂದ ಬಹಳ ಹಿಂದೆ ಬೇಕಾಗಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಇದೇ ಕೆಲವು ವರ್ಷಗಳ ಹಿಂದೆ ಧರ್ಮ ರಕ್ಷಣೆಗೋಸ್ಕರ ಏನಕ್ಕೆ ಮಕ್ಕಳನ್ನ ಜಾಗೃತಗೊಳಿಸ್ಬೇಕಂದ್ರೆ ಒಂದೇ ಒಂದು ಕಾರಣ. ಅಕಸ್ಮಾತ್ ಕೆಲವೊಂದಿಷ್ಟು ದಶಕಗಳ ಹಿಂದೆ ಒಬ್ಬ ತಾಯಿ ಜೀಜಾಮಾತೆ ಏನಾದರೂ ದೇಶ ಧರ್ಮ ಕಟ್ಕೊಂಡು ನನಗೇನಾಗಬೇಕು, ನನ್ನ ಮಗನಿಗೆ ಏನಾಗಬೇಕು, ನನ್ನ ಮಗ ಸುಖವಾಗಿ ಬದುಕಿದ್ರೆ ಸಾಕು, ತಾನು ಸುಖ ಸಂಪತ್ತಿಗೆ ಜೀವನವನ್ನ ಕಳೆದ್ರೆ ಸಾಕು ಅಂತ ಒಬ್ಬೇ ಒಬ್ಬ ತಾಯಿ ಜೀಜಾಬಾಯಿ ಧರ್ಮದ ಬೋಧನೆ ಮಗನಿಗೆ ಮಾಡಿರಲಿಲ್ಲ ಅಂದಿದ್ರೆ ಇವತ್ ನಮ್ಮ ಪರಿಸ್ಥಿತಿ ಏನಾಗಿರಬೇಕಾಗಿತ್ತು? ಉತ್ತರದಲ್ಲಿ ಅದಿಲ್ಶಾಹಿ, ದಕ್ಷಿಣದಲ್ಲಿ ಮೊಘಲಶಾಹಿ, ಆದ್ರೆ ಆಚೆ ಈಚೆ ಇಮಾಮಶಾಹಿ, ಬರದಶಾಹಿ, ಕುತುಬ್ ಶಾಹಿ, ಅಯೋಧ್ಯೆಯಲ್ಲಿ ನವಾಬ, ಬಂಗಾಳದಲ್ಲಿ ನವಾಬ, ಗೋವಾದಲ್ಲಿ ಪೋರ್ಚುಗೀಸರು, ತಮಿಳುನಾಡಲ್ಲಿ ಡಚ್ಚರು, ಪಕ್ಕದಲ್ಲೇ ಫ್ರೆಂಚರು ಇದ್ದು ಇಡೀ ಜಗತ್ತಿನ ನೂರಾರು ಮತಪಂಥಗಳು ಸನಾತನ ಧರ್ಮವನ್ನು ನಾಶ ಮಾಡಲಿಕ್ಕೆ ಸಿದ್ಧವಾಗಿ ನಿಂತಿದ್ದಾಗ ಒಬ್ಬ ತಾಯಿ ಜೀಜಾಬಾಯಿ ಶಿವನೇರಿಯ ಕೋಟೆಗಳಿಂದ ಛತ್ರಪತಿ ಶಿವಾಜಿ ಮಹಾರಾಜನ ತಯಾರು ಮಾಡಿ ಧರ್ಮ ರಕ್ಷಣೆಗೋಸ್ಕರ ಕಳಿಸಿಕೊಟ್ರಲ್ಲ, ಒಬ್ಬ ತಾಯಿ ತಂದಂತ ಬದಲಾವಣೆ, ಒಬ್ಬ ತಾಯಿ ಜಗತ್ತಿನ ಭವಿಷ್ಯದಲ್ಲಿ ತಂದ ಬದಲಾವಣೆ. ಏನಕ್ಕೆ ಮಕ್ಕಳ ಬೋಧನೆ, ಏನಕ್ಕೆ ಮಕ್ಕಳಿಗೆ ಧರ್ಮ ಬೋಧನೆ? ಇದೇ ಕಾರಣಕ್ಕೆ. ಧರ್ಮ ರಕ್ಷಣೆ ಆಗೋದೇ ಆ ಮಕ್ಕಳಿಂದ. ನಮ್ಮ ಮನೆಯ ಮಕ್ಕಳು ಯಾರು ಸಾಮಾನ್ಯರಲ್ಲ. ಹಿರಿಯರು ಹೇಳ್ತಾರಲ್ಲ ಕವಿಗಳು, ಚಂದನ್ನೇ ದೇಶ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಹೈ. ಆ ಹಾದಿನಲ್ಲಿ ಮಕ್ಕಳನ್ನ ಬೆಳೆಸಿ ಸಾಕು. ಮಕ್ಕಳಿಗೆ ಭಜನೆ ಹೇಳ್ಕೊಡಿ. ಏನಕ್ಕೆ ಇಲ್ಲಿವರೆಗೂ ನಮ್ಮ ಪರಂಪರೆ ಉಳ್ಕೊಂಡು ಬಂದಿದೆ ಅಂದ್ರೆ ಕಾರಣ ಇಷ್ಟೇ. ಇಷ್ಟು ವರ್ಷ ನನ್ನ ನಿಮ್ಮ ಹಿರಿಯರು ಪೂರ್ವಿಕರು ನಿರಂತರವಾಗಿ ದೇವಸ್ಥಾನಗಳಿಗೆ ಬರ್ತಿದ್ರು. ಪಂಡರೀಪುರಕ್ಕೆ ಹೋಗ್ತಿರ್ಬೇಕಾದ್ರೆ ನಿರಂತರ ಭಜನೆ ಹಾಡ್ಕೊಂಡು ಹೋಗ್ತಿದ್ರು. ಮಾಜಿ ವಡಿಲಾಂಚಿ ಮೀರಾಜಿಗಾ ದೇವ ತುಜಿ ಚರಣ ಸೇವಾ ಪಾಂಡುರಂಗ ಅಂತ ಪಾಂಡುರಂಗನಿಗೆ ಹಾಡ್ತಾ ಹಾಡ್ತಾ ಆತನ ವಿಠ್ಠಲನ ದರ್ಶನಕ್ಕಂತ ಹೋಗ್ತಿದ್ರಲ್ಲ, ಆ ಪರಂಪರೆ ಉಳಿದಿದ್ರಿಂದ ನಮ್ಮ ದೇವಸ್ಥಾನಗಳು ಉಳಿದಿರೋದು, ನಮ್ಮ ದೈವ ದೇವರುಗಳ ಪರಂಪರೆ ಉಳಿದಿರೋದು. ಅದೇ ಬೋಧನೆ ಅಲ್ವಾ ಮಕ್ಕಳಿಗೆ ಮಾಡಬೇಕಾಗಿರೋದು. ಅದರಲ್ಲೂ ತಾಯಿಂದಿರು ಇಷ್ಟು ವರ್ಷ ನಮ್ಮ ದೇವಸ್ಥಾನಗಳು ಉಳಿದಿದ್ದಾವೆ, ಮಠ ಮಂದಿರಗಳು ಉಳಿದಿದ್ದಾವೆ. ಯಾಕೆ ಗೊತ್ತೇ? ಏನಕ್ಕಂದ್ರೆ ಶತಮಾನಗಳ ಕಾಲ ನಮ್ಮ ಮನೆಯ ತಾಯಿಂದ್ರು, ನನ್ನ ನಿಮ್ಮ ಹಿರಿಯರು ಪ್ರತಿನಿತ್ಯ ಸಂಧ್ಯಾಕಾಲಕ್ಕೆ ಮನೆಯ ದೀಪ ಹಚ್ಚುವ ವೇಳೆಗೆ ಮಠ ಮಂದಿರಕ್ಕೆ ಬಂದು ಪ್ರತಿದಿನ ದೀಪ ಹಚ್ಚಿಟ್ಟು ಹೋಗಿದ್ದಾರೆ. ಏನಕ್ಕಂದ್ರೆ ಆ ತಾಯಿಂದ್ರಿಗೆ ಸ್ಪಷ್ಟವಾಗಿ ತಿಳಿದಿತ್ತು, ನನ್ನ ಮನೆಯಲ್ಲಿ ಒಂದು ದೀಪ ಹಚ್ಚಿದ್ರೆ ನನ್ನ ಮನೆ ಬೆಳಗುತ್ತೆ, ಅದೇ ಒಂದು ಮಠದಲ್ಲಿ ಮಂದಿರದಲ್ಲಿ ಒಂದು ದೀಪ ಹಚ್ಚಿದ್ರೆ ಇಡೀ ಊರು ಬೆಳಗುತ್ತೆ ಅಂತ ಆ ಸತ್ಯ ನಮ್ಮ ತಾಯಿಂದ್ರಿಗೆ ಗೊತ್ತಿದ್ರಿಂದ ಆ ಸತ್ಯದ ಪಾಲನೆಯನ್ನ ಮಾಡಿಕೊಂಡು ನಮ್ಮ ತಾಯಂದ್ರು ಪ್ರತಿನಿತ್ಯ ದೇವಸ್ಥಾನಗಳಿಗೆ ಬರ್ತಿದ್ರು, ಮಠ ಮಂದಿರಗಳಿಗೆ ಬರ್ತಿದ್ರು. ತಾವು ಮಾತ್ರ ಬರೋದಲ್ಲ. ಏನಕ್ಕೆ ಧರ್ಮಸಭೆಗೆ ತಾಯಿ ಬರ್ಬೇಕಂದ್ರೆ ಇದೇ ಕಾರಣಕ್ಕೆ. ಗಂಡು ಮಕ್ಕಳು ಕಾರ್ಯಕ್ರಮಕ್ಕೆ ಬಂದ್ರೆ ಅವ್ರು ಮಾತ್ರ ಬರ್ತಾರೆ, ಕಾರ್ಯಕ್ರಮ ನೋಡಿ ಹೋಗ್ತಾರೆ. ಅದೇ ಒಬ್ಬ ತಾಯಿ ಧರ್ಮಸಭೆಗೆ ಬಂದ್ರೆ ತಾಯಿ ಮಾತ್ರ ಬರೋದಿಲ್ಲ, ತನ್ನ ಮನೆ ಮಕ್ಕಳನ್ನ ಕರ್ಕೊ ಬರ್ತಾರೆ, ಕುಟುಂಬಸ್ಥರನ್ನು ಕರ್ಕೊ ಬರ್ತಾರೆ, ಇಡೀ ಮನೆತನವನ್ನ ಕರ್ಕೊಂಡು ಬಂದು ಧರ್ಮಸಭೆಯಲ್ಲಿ ಕೂರಿಸಿ ಮುಂದೆ ಹಿರಿಯರು ಆಡ್ಲಿಕ್ಕಿರುವಂತ ಮಾತನ್ನ ಕೇಳಿಸ್ಕೊಳ್ಳಿ ಅಂತ ಅವರನ್ನ ಕೂರಿಸ್ತಾರಲ್ಲ, ಅದಕ್ಕೆ ತಾಯಿಂದ್ರಿಂದ ಧರ್ಮ ರಕ್ಷಣೆ ಆಗಿರೋದು ಅಂತ ಹೇಳೋದು ನಾವು. ಆ ತಾಯಿಂದ್ರ ಸಾಮರ್ಥ್ಯ, ಆ ತಾಯಿಂದ್ರೆ ಮಕ್ಕಳಿಗೆ ಧರ್ಮ ಬೋಧನೆ ಮಾಡಬೇಕು. ಮನೆ ಮನೆಗಳಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತ ಮಕ್ಕಳು ಹುಟ್ಟು ಬರಬೇಕಂದ್ರೆ ಮನೆಯಲ್ಲಿರುವಂತ ಒಬ್ಬೊಬ್ಬ ತಾಯಿ ತಾಯಿ ಜೀಜಾಬಾಯಿ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ತಾಯಿಯರು ಜಾಗೃತರಾಗಿ ಮನೆ ತಾಯಿ ಕೌಶಲ್ಯ ಆದ್ರೆ ಮನೆಯಲ್ಲಿ ಹುಟ್ಟುವಂತ ಮಕ್ಕಳು ಶ್ರೀರಾಮಚಂದ್ರನಂತೆ ಬೆಳೆದು ಬರ್ತಾರೆ. ಮನೆಯ ಹೆಣ್ಣು ಮಕ್ಕಳು ಸೀತಾ ಮಾತೆ ಆದರ್ಶದಲ್ಲಿ ಬದುಕ್ತಾರೆ. ತಾಯಿಯೇ ಜಾಗೃತರಾಗಬೇಕು. ಆ ತಾಯಿ ಒಮ್ಮೆ ಜಾಗೃತರಾಗಿ ಮಕ್ಕಳಿಗೆ ಧರ್ಮ ಬೋಧನೆ, ಮಕ್ಕಳು ಧರ್ಮವನ್ನು ಧರಿಸಿ ನಡೆಯೋದು. ನಮ್ಮ ದೌರ್ಭಾಗ್ಯ, ಧರ್ಮ ಧರಿಸಿ ನೋಡೋದು ಬಿಡಿ, ಧರ್ಮದ ಸಂಕೇತ ಧರಿಸೋದು ಕೂಡ ನಮ್ಮ ಹೆಣ್ಮಕ್ಳು ಮರ್ತಿದ್ದಾರೆ. ಧರ್ಮ ಸಂಕೇತ ಕಾರ್ಯಕ್ರಮದಲ್ಲಿ ಬರಬೇಕಾದ್ರೆ ನಿಮ್ಮ ಮಡಿ ತುಂಬಿಸಲಾಯಿತು, ನಿಮ್ಮೆಲ್ಲರೂ ಕೂಡ ಅರ್ಶಿನ ಕುಂಕುಮವನ್ನ ಕೊಡಲಾಯಿತು. ಕೆನ್ನೆಗೆ ಅರಿಶಿನವನ್ನು ಬಳಿದಿದ್ದಾರೆ, ಹಣೆಗೆ ಕುಂಕುಮ ಇಟ್ಟಿದ್ದಾರೆ. ಕೆಲವೊಂದಿಷ್ಟು ಜನ ಹೆಣ್ಮಕ್ಳು ಹೇಳಿದ ಮಾತು, ಜಾಸ್ತಿ ಹಚ್ಚಬೇಡಿ ಕೆನ್ನೆಗೆ ಅರಿಶಿನ, ಚೂರೇ ಚೂರಚ್ಚಿ, ದಪ್ಪದ ಕುಂಕುಮ ಇಡಬೇಡಿ, ಸಣ್ಣದಾಗಿ ಒಂದು ಕುಂಕುಮ ಇಡಿ. ಬೇರೆಯವ್ರು ಇಡ್ಲಿಕ್ಕೆ ಬಂದ್ರೆ ಇಲ್ಲ ನೀವು ಇಡಬೇಡಿ, ನಾನೇ ಇಷ್ಟಿಷ್ಟು ಪಟ್ಟಿಟ್ಕೊಳ್ಳೋದು ಹಣೆಗೆ. ಕನಿಷ್ಠ ನಮ್ಮ ಪುಣ್ಯಕ್ಕೆ ದೇವಸ್ಥಾನಕ್ಕೆ ಬಂದಾಗಲಾದ್ರೂ ಕುಂಕುಮ ಹಚ್ತಾರೆ. ಮನೇಲಿದ್ರೆ ಆ ಕುಂಕುಮವೂ ಇಲ್ಲ ಹಣೆಗೆ. ಸಣ್ಣದಾಗೊಂದು ಬೊಟ್ಟು, ಅದು ಕುಂಕುಮ ಅಲ್ಲ, ಕಪ್ಪುದಾಗಿ ಯಾವುದೋ ಒಂದು ಬೊಟ್ಟು ಹಣೆಗೆ. ಮತ್ತೆ ಏನಕ್ಕೆ ಹಿಡಿದು ಕಾಟಾಚಾರಕ್ಕೆ ಹಣೆಗೆ ಬೊಟ್ಟಿಡ್ಲಿಲ್ಲ ಅಂದ್ರೆ ಮನೇಲಿ ಅಪ್ಪ ಅಮ್ಮ ಬೈತಾರಲ್ಲ ಅನ್ನೋ ಕಾಟಾಚಾರಕ್ಕೆ ಹಣೆಗೊಂದು ಸಣ್ಣ ಬೊಟ್ಟು. ಸ್ವಲ್ಪ ದೂರದಿಂದ ನಿಂತು ನೋಡಿದ್ರೆ ಹಣೆಗೆ ಏನಾದ್ರು ಇಟ್ಟಿದ್ದಾರೆ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ ನಮಗೆ. ಅದೇ ಮನೇಲಿ ಹಿರಿಯರನ್ನ ನೋಡಿ, ಅಜ್ಜಿ ಇರ್ತಾರೆ, ವೃದ್ಧರಿರ್ತಾರೆ, ಅವರ ಹಣೆ ಗಮನಿಸಿ, ಹಣೆ ದಪ್ಪದ ಕುಂಕುಮ ಇಟ್ಟಿರ್ತಾರೆ, ಅವರ ಕೆನ್ನೆನಲ್ಲಿ ಅರಿಶಿಣ ಇರುತ್ತೆ, ಅವರ ಹಣೆ ತುಂಬ ವಿಭೂತಿ, ಗಂಧ, ಚಂದನ, ಭಂಡಾರ ಏನೋ ಒಂದು ಅವರ ಹಣೆಯಲ್ಲಿ ವಿಜೃಂಭಿಸ್ತಿರುತ್ತೆ. ನೀವು ಎಷ್ಟು ದೂರದಿಂದ ನಿಂತು